ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಈ ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ದೇಶದ ಜನ ಆಗಿರ್ಬೋದು, ಏನಂದ್ರೆ ಹಿಸ್ಟ್ರಿನೇ ಗೊತ್ತಿಲ್ಲದೆ ಆಲ್ ಐಸ್ ಆನ್ ರಫಾ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾರೆ, ಅಂದರೆ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತಾರೆ. ಆದರೆ ಇಸ್ರೇಲ್ ಅವರು ಇದುವರೆಗೂ ಕೂಡ ಕೆಲವೊಂದು ಬಾರಿ ಭಾರತ ಇಸ್ರೇಲ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಕೂಡ, ಅಂದರೆ ಇಸ್ರೇಲ್ ಏನಾದರೂ ರೂಲ್ಸನ್ನು ಬ್ರೇಕ್ ಮಾಡಿದ್ರೆ ನೀನು ತಪ್ಪು ಮಾಡ್ತಿದ್ಯಾ ಅಂತ ಹೇಳಿದ್ರು ಕೂಡ ಇಸ್ರೇಲ್ ಯಾವತ್ತೂ ಕೂಡ ಭಾರತದ ವಿರುದ್ಧವಾಗಿ ಮಾತಾಡೋದಿಲ್ಲ. ಅದು ನರೇಂದ್ರ ಮೋದಿ ಅವರಿಂದನೋ ಅಥವಾ ಅಟಲ್ ಬಿಹಾರಿ ವಾಜಪೇಯಿ ಅವರಿಂದನೋ ಅಂತಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗಲೂ ಕೂಡ ನಾವು ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತೀವಿ, ಪ್ಯಾಲೆಸ್ಟೈನ್ ಸಪ್ರೇಟ್ ದೇಶ ಆಗಬೇಕು ಅಂತ ಹೇಳಿದ್ರು. ಆದರೆ ಅವಾಗ್ಲಿಂದ ಕೂಡ ಇಸ್ರೇಲ್ ಅವರು ಒಂದು ಬಾರಿ ಕೂಡ ಭಾರತದ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿಲ್ಲ. ಭಾರತವನ್ನ ತಮ್ಮ ಸ್ವಂತ ಅಣ್ಣನ ರೀತಿ ನೋಡ್ತಾರೆ. ಹಾಗಿದ್ರೆ ಇಸ್ರೇಲ್ನ ನಿಜವಾದ ಇತಿಹಾಸ ಏನು, ನಮ್ಮ ಮೈಸೂರಿನ ಯೋಧರು ಕೊಟ್ಟಿರುವಂಥ ಕೊಡುಗೆ ಏನು? ಸೊ ಫಸ್ಟ್ ಇಸ್ರೇಲ್ ಬಗ್ಗೆ ಇತಿಹಾಸವನ್ನ ತಿಳ್ಕೋಬೇಕು, ಆಮೇಲೆ ಕಮೆಂಟ್ ಮಾಡಬೇಕು ಯಾರು ಆಲ್ ಐಸ್ ಆನ್ ರಫಾನಾ ಅಥವಾ ಪ್ಯಾಲೆಸ್ಟೈನ್ ಸರಿನಾ ಅಥವಾ ಇಸ್ರೇಲ್ ಸರಿನಾ ಅಂತ. ಜೆರುಸಲಂ ಅಂತ ಒಂದು ಜಾಗ ಇರುತ್ತೆ, ಅಲ್ಲಿ ಮೊದಲು ಯಾರು ಇರ್ತಾರೆ ಅಂದ್ರೆ ಯಹೂದಿಗಳಿರ್ತಾರೆ. ಯಹೂದಿಗಳು ಅಲ್ಲಿ ಸುತ್ತಮುತ್ತಲಿರುವಂಥದ್ದೆಲ್ಲ ಅರಬ್ ದೇಶಗಳು, ಅಂದ್ರೆ ರೋಮನ್ನರು ಜಾಸ್ತಿ ಆಗ್ತಿರ್ತಾರೆ, ಮುಸ್ಲಿಮರು ಜಾಸ್ತಿ ಆಗ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಈ ಜೆರುಸಲಂ ಅಲ್ಲಿ ಈ ಯಹೂದಿಗಳ ಮೇಲೆ ಅತ್ಯಾಚಾರಗಳು ಅಂದ್ರೆ ದರೋಡೆಗಳಾಗ್ತಿರುತ್ತೆ, ಅರಬ್ ಮುಸ್ಲಿಮ್ಸ್ ಡಾಮಿನೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ಈ ಜೆರುಸಲಂ ಅಲ್ಲಿ ಇದ್ದಂತ ಯಹೂದಿಗಳೆಲ್ಲ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅವರ ನೆಲೆಯನ್ನ ಕಂಡುಕೊಂಡಿರ್ತಾರೆ. ಆದ್ರೆ ಯಹೂದಿಗಳನ್ನ ಎಷ್ಟು ಕೀಳಾಗಿ ನೋಡ್ತಿರ್ತಾರೆ ಅಂದ್ರೆ ಅವರೊಂದು ಸ್ಟಾರ್ ಮಾರ್ಕ್ ಇರುವಂತ ಬಟ್ಟೆಯನ್ನ ತರಿಸ್ಬೇಕು ಯಹೂದಿಗಳಂದ್ರೆ. ಸೊ ಸ್ಟಾರ್ ಮಾರ್ಕ್ ಇರುವಂತ ಬಟ್ಟೆ ಅಂದ್ರೆ ಅವ್ರನ್ನ ಕೀಳಾಗಿ ನೋಡ್ತಿದ್ದಿದ್ದು, ನಾಯಿಗಿಂತ ಕಡೆಯಾಗಿ ನಾಯಿ ತರ ಟ್ರೀಟ್ ಮಾಡ್ತಿದ್ರು. ಬಟ್ ಅವ್ರಿಗೆ ಒಂದು ಸಪ್ರೇಟ್ ಆಗಿರುವಂತ ದೇಶ ಇರಲಿಲ್ಲ. ಆದ್ರೂ ಕೂಡ ಅವ್ರು ಎಲ್ಲಾ ದೇಶಗಳಲ್ಲೂ ಹೋಗಿ ಕೆಲಸವನ್ನ ಮಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಈ ರೀತಿ ಬದುಕ್ತಿದ್ರು. ಒಂದು ವೇಳೆ ಅವ್ರೇನಾದ್ರೂ ಸ್ಟಾರ್ ಇರುವಂತ ಬಟ್ಟೆಯನ್ನು ಹಾಕೊಂಡಿರ್ಲಿಲ್ಲ ಅಂದಿದ್ರೆ ಅವ್ರನ್ನೆಲ್ಲ ಕೂಡ ಹಿಡ್ಕೊಂಡೋಗಿ ಜೈಲಲ್ಲಿ ಹಾಕ್ತಿದ್ರು. ಎಷ್ಟರ ಮಟ್ಟಕ್ಕೆ ಯಹೂದಿಗಳನ್ನ ಹಿಂಸೆ ಅನುಭವಿಸಿದ್ದಾರೆ ಅಂದ್ರೆ ಹಿಟ್ಲರ್ನ ಸೈನಿಕರು ಬರೋಬ್ಬರಿ 40,000 ಯಹೂದಿಗಳನ್ನ ಸಾಯಿಸಿರ್ತಾರೆ. ಅಷ್ಟರ ಮಟ್ಟಕ್ಕೆ ವಿಶ್ವದ ನಾನಾ ದೇಶಗಳಲ್ಲಿ ಇವರು ಭಿಕ್ಷೆಯನ್ನ ಬೇಡ್ಕೊಂಡು ಹಿಂಸೆಯನ್ನ ಅನುಭವಿಸ್ತಾರೆ. ಸೊ ಅವಾಗ ಎಲ್ಲರೂ ಕೂಡ ಒಂದಾಗ್ತಾರೆ, ನಮ್ಗೆ ಅಂತ ಒಂದು ಸಪರೇಟ್ ದೇಶ ಬೇಕಲ್ವಾ. ಸೊ ಆ ದೇಶ ಕೂಡ ಎಲ್ಲಿ ನಾವು ಜೆರೂಸಲಂ ಅಂದ್ರೆ ತಮ್ಮ ಮೂಲ ಎಲ್ಲಿದೆಯೋ ಅಲ್ಲೇ ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಆಗ ಆ ಟೈಮಲ್ಲಿ ಈ ಜೆರೂಸಲಂ ಸುತ್ತಮುತ್ತಲು ಅಂದ್ರೆ ಈಗಿನ ಇಸ್ರೇಲ್ ಇದೆಯಲ್ವಾ, ಇಸ್ರೇಲ್ ಆಗಿರ್ಬೋದು, ಪ್ಯಾಲೆಸ್ಟೈನ್ ಆಗಿರ್ಬೋದು, ಆಗ ಅಲ್ಲೆಲ್ಲ ಕೂಡ ಫಸ್ಟ್ ಯಹೂದಿಗಳಿದ್ರು. ಅದಾದ ನಂತರ ಮುಸ್ಲಿಮ್ಸ್, ಅರಬ್ ಮುಸ್ಲಿಮ್ಸು ಜಾಸ್ತಿ ಆಗಿರ್ತಾರೆ. ಅಲ್ಲಿ ಜೆರೂಸಲಂ ಸುತ್ತಮುತ್ತಲು ಎಲ್ಲ ಕೂಡ ಮುಸ್ಲಿಮರೇ ಇರ್ತಾರೆ. ಅಲ್ಲೇ ಕೂಡ ಈಗ ಅಲ್ ಅಕ್ಸಾ ಮಸೀದಿ ಇರೋದು ಕೂಡ ಅಲ್ಲೇ. ಸೊ ಯಹೂದಿಗಳು ಮತ್ತೆ ಅಲ್ಲಿಗೆ ಬರೋದಕ್ಕೆ ಆಗೋದಿಲ್ಲ. ಆಗ ಆಟೋಮನ್ ಸಾಮ್ರಾಜ್ಯ ಅಂತ ಇರುತ್ತೆ. ಸೊ ಎರಡನೇ ವಿಶ್ವಯುದ್ಧ ಸಮಯದಲ್ಲಿ ಬ್ರಿಟಿಷರು ಯಹೂದಿಗಳ ಸಪೋರ್ಟ್ ಅನ್ನ ಕೇಳ್ತಾರೆ. ಏನಕ್ಕಂದ್ರೆ ಅಲ್ಲಿ ಸ್ವಲ್ಪ ಜನ ಯಹೂದಿಗಳಿರ್ತಾರೆ, ಮತ್ತೆ ಹೈಫಾ ಪೋರ್ಟ್ ಅನ್ನೋದು ಇರುತ್ತೆ. ಸೊ ಈ ಆಟೋಮನ್ ಸಾಮ್ರಾಜ್ಯ ಏನಿದೆಯೋ ಆಟೋಮನ್ ಸಾಮ್ರಾಜ್ಯಕ್ಕೆಲ್ಲ ವೆಪನ್ ಸಪ್ಲೈ ಆಗ್ತಿದ್ದು ಇಲ್ಲೇ ಈ ಹೈಫಾ ಪೋರ್ಟ್ ಇಂದ. ಹೈಫಾ ಬಂದರು ಈಗ ಸದ್ಯಕ್ಕೆ ಅದು ನಮ್ಮ ಅದಾನಿಯವರು, ನಮ್ಮ ಭಾರತದ ಬಿಸ್ನೆಸ್ ಮ್ಯಾನ್ ಆಗಿರುವಂಥ ಅದಾನಿಯವರು ತಗೊಂಡಿದ್ದಾರೆ ಆ ಹೈಫಾ ಪೋರ್ಟ್ನ. ಸೊ ಹೈಫಾ ಪೋರ್ಟ್ನ ವಶಪಡಿಸ್ಕೋಬೇಕು ಅಂತ ಬಿಟ್ಟು ಫಸ್ಟ್ ಟಾರ್ಗೆಟ್ ಮಾಡ್ತಾರೆ. ಅವಾಗ ಬ್ರಿಟಿಷರು ಒಂದು ಮಾತನ್ನ ಕೊಡ್ತಾರೆ ಯಹೂದಿಗಳಿಗೆ. ಅದೇನಪ್ಪ ಅಂದ್ರೆ, ನೀವು ನೋಡಿ, ನಮಗೆ ಯಹೂದಿಗಳೇನಾದರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಈ ಯುದ್ಧದಲ್ಲಿ ನಿಮಗೆ ಅಂತ ಒಂದು ಸಪರೇಟ್ ದೇಶವನ್ನ ಕೊಡ್ತೀವಿ. ಅವಾಗ ಬ್ರಿಟಿಷರ ಕೈ ಸ್ವಲ್ಪ ಮೇಲೆ ಇರುತ್ತೆ ಎರಡನೇ ವಿಶ್ವ ಯುದ್ಧದಲ್ಲಿ. ಸೊ ಆ ಟೈಮಲ್ಲಿ ಇವರು ಕೂಡ ನಂಬಿ ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ನಮ್ಮ ಭಾರತದಲ್ಲೂ ಕೂಡ ಬ್ರಿಟಿಷರ ಆಳ್ವಿಕೆ ಇದ್ದಿದ್ರಿಂದ ಸೊ ನಮ್ಮ ಸೈನಿಕರನ್ನು ಕೂಡ ರಾಜಸ್ಥಾನ್ ರಾಜಪೂತ್ ಮತ್ತೆ ನಮ್ಮ ಮೈಸೂರಿನ ಯೋಧರನ್ನು ಕೂಡ ಕರ್ಕೊಂಡೋಗಿರ್ತಾರೆ ಈ ಐಫಾ ಪೋರ್ಟ್ ಅನ್ನ ಆಕ್ಯುಪೈ ಮಾಡ್ಕೊಳ್ಳೋದಕ್ಕೆ. ಸೊ ಈ ಐಫಾ ಪೋರ್ಟ್ ಅಲ್ಲಿ ಆಟೋಮನ್ ಸಾಮ್ರಾಜ್ಯದ ಸೈನಿಕರಿಗೆ ಮೊದಲೇ ಗೊತ್ತಿರುತ್ತೆ ಈ ರೀತಿ ಅಟ್ಯಾಕ್ ಆಗ್ಬೋದು ಅಂತ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಡನ್ ಆಗಿ ಬಂಕರ್ಗಳಿಂದ, ಅಂದ್ರೆ ಇವಾಗ ಇವರೆಲ್ಲ ನಡ್ಕೊಂಡು ಹೋಗ್ತಿದ್ದಾವಾಗ ಸಡನ್ ಆಗಿ ಬಂಕರ್ಗಳಿಂದ ಎದ್ದು ಇವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದ್ರೆ ಅವ್ರು ಯಾವಾಗ ಈ ಬಂಕರ್ಗಳಿಂದ ಒಂದೇ ಸಲ ಅಟ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೋ ಅವಾಗ ಬ್ರಿಟಿಷ್ ಸೈನಿಕರು ಏನ್ ಮಾಡ್ತಾರೆ ಅಂದ್ರೆ ವಾಪಸ್ ಓಡಿ ಬಂದ್ಬಿಡ್ತಾರೆ. ಸೊ ಬನ್ನಿ ಬನ್ನಿ, ಇವಾಗ ಆಗಲ್ಲ, ನಾವು ಮತ್ತೆ ಕೆಲವು ದಿನಗಳನ್ನ ಬಿಟ್ಕೊಂಡು ಬರೋಣ. ಸೊ ಈ ಮೈಸೂರಿನ ಯೋಧರು ಅಂದ್ರೆ ನಮ್ಮ ಮೈಸೂರಿನ ಯೋಧರು ಅವಾಗ ಮೈಸೂರು ಪ್ರೆಸಿಡೆನ್ಸಿ ಇರುತ್ತಲ್ವಾ, ಮೈಸೂರು ಪ್ರೆಸಿಡೆನ್ಸಿ ಮತ್ತೆ ರಾಜಸ್ಥಾನ್ ರಾಜ್ಪೂತ್ ಅವ್ರು ಏನು ಹೋಗಿರ್ತಾರೋ ಬೆಟಾಲಿಯನ್ನು, ಸೊ ಅವರೆಲ್ಲ ಕೂಡ ಮೀಟಿಂಗ್ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಸೊ ಸೆಂಟ್ರಲ್ ಇರುತ್ತೆ, ಅಂದ್ರೆ ಇವರು ಓಟೋಮ್ಯಾನ್ ಸಾಮ್ರಾಜ್ಯದ ಸೈನಿಕರು ಸೆಂಟ್ರಲ್ ಇರ್ತಾರೆ. ಸೊ ಆ ಕಡೆ ಈ ಕಡೆ ಬೆಟ್ಟ ಇರುತ್ತೆ. ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಇವ್ರು ಸೈನಿಕರೆಲ್ಲ ಮಾತಾಡ್ಕೊಂಡು ಮೈಸೂರಿನ ಸೈನಿಕರು ಒಂದು ಬೆಟ್ಟವನ್ನ ಹತ್ತಾರೆ, ರಾಜಸ್ಥಾನ್ ಸೈನಿಕರು ಇನ್ನೊಂದು ಬೆಟ್ಟವನ್ನ ಹತ್ತಾರೆ. ಸೊ ಬೆಟ್ಟವನ್ನ ಹತ್ತಿ ಬೆಟ್ಟದ ಮೇಲಿಂದ ಅಟ್ಯಾಕ್ ಮಾಡೋದು ಈಸಿ ಅಂತ. ಸೊ ಈ ರಾಜಸ್ಥಾನ್ ಸೈನಿಕರು ಏನಿರ್ತಾರೋ ರಾಜಸ್ಥಾನ್ ಮೂಲದ ಸೈನಿಕರಿಗೆ ಹೋಗುವಾಗ ಅಲ್ಲಿನ ಕ್ಯಾಪ್ಟನ್ ಅನ್ನ ಸಾಯಿಸ್ಬಿಡ್ತಾರೆ ಇವರು ಆಟೋಮನ್ ಸಾಮ್ರಾಜ್ಯದವರು. ಸೊ ಅಲ್ಲಿನ ಸೈನಿಕರು ಏನ್ ಹೇಳ್ತಾರೆ ಅಂದ್ರೆ ಕ್ಯಾಪ್ಟನ್ಗೆ, ಈ ಯುದ್ಧವನ್ನ ಗೆದ್ದು ನಿನಗೆ ಸಮರ್ಪಣೆಯಾಗಿ ಮಾಡ್ತೀವಿ, ನಿಮಗೆ ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ನದಿಯನ್ನ ದಾಟೋದಿರುತ್ತೆ. ಆದರೂ ಕೂಡ ಕಷ್ಟಪಟ್ಕೊಂಡು ಆ ನದಿಯನ್ನ ದಾಟಿ ಕೇವಲ 10 ನಿಮಿಷದಲ್ಲಿ ಆ ಆಟೋಮನ್ ಸಾಮ್ರಾಜ್ಯದ ಎಲ್ಲ ಸೈನಿಕರನ್ನ ಹೊಡಿತಾರೆ ನಮ್ಮ ಮೈಸೂರಿನ ಯೋಧರು ಮತ್ತೆ ರಾಜಸ್ಥಾನ್ ರೈಫಲ್ಸ್ ಅವರು. ಸೊ ಆನಂತರ ಯುದ್ಧವನ್ನ ಗೆದ್ಕೊಂಡು ಬರ್ತಾರೆ. ಇಡೀ ಐಫಾ ಪೋರ್ಟ್ ಏನಿದೆಯೋ ಅದು ಬ್ರಿಟಿಷರ ವಶ ಆಗುತ್ತೆ. ಸೊ ಆನಂತರ ಯಹೂದಿಗಳು ಕೂಡ ನಮ್ಮ ಭಾರತಕ್ಕೆ ಯಾಕೆ ಇಷ್ಟೊಂದು ಗೌರವವನ್ನು ಕೊಡ್ತಾರೆ ಅಂದ್ರೆ, ಅವತ್ತು ನಮ್ಮ ಮೈಸೂರಿನ ಯೋಧರು ಮತ್ತೆ ರಾಜಸ್ಥಾನ್ ಯೋಧರು ಏನಾದರೂ ಸಹಾಯ ಮಾಡಿ ಆ ಐಫಾ ಪೋರ್ಟನ್ನು ಗೆದ್ಕೊಟ್ಟಿರ್ಲಿಲ್ಲ ಅಂದ್ರೆ ಬ್ರಿಟಿಷರು ಆಟೋಮನ್ ಸಾಮ್ರಾಜ್ಯವನ್ನ ಗೆಲ್ಲಕ್ಕಾಗ್ತಿರ್ಲಿಲ್ಲ. ಸೊ ಬ್ರಿಟಿಷರು ಅದಾದ ನಂತರ ಇಸ್ರೇಲ್ ಅವರಿಗೆ ಒಂದು ದೇಶವನ್ನ ಕೊಡ್ಬೇಕಲ್ಲ ಅಂತ ಬಿಟ್ಟು ಕೇಳ್ತಾರೆ. ಸೊ ಅವಾಗ ಬ್ರಿಟಿಷರು ಏನ್ ಹೇಳ್ತಾರೆ ಅಂದ್ರೆ, ಈಗ ಸದ್ಯಕ್ಕೆ ನೋಡಿ ಇಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಇದ್ದಾರೆ, ನೀವೇನಾದ್ರೂ ಬಂದರೂ ಕೂಡ ನಿಮ್ಮ ಡಾಮಿನೇಷನ್ ಅನ್ನೋದು ಇರೋದಿಲ್ಲ, ಅವರು ಮತ್ತೆ ನಿಮ್ಮನ್ನ ಬೇರೆ ಕಡೆ ಓಡಿಸ್ಬಿಡ್ತಾರೆ. ಫಸ್ಟ್ ನೀವೆಲ್ಲ ಒಗ್ಗೂಡಿ, ಅಂದ್ರೆ ಯಹೂದಿಗಳು ಎಲ್ಲೆಲ್ಲಿದ್ದಾರೋ ಅವ್ರನ್ನೆಲ್ಲ ಕರ್ಕೊಬಂದು ಇಲ್ಲಿ ಸೇರಿಸಿ, ಅಂದ್ರೆ ಜೆರೂಸಲಮ್ನ ಈಗಿನ ಇಸ್ರೇಲಲ್ಲಿ. ಸೊ ಅದಕ್ಕೇನಾಗುತ್ತೆ ಅಂದ್ರೆ ಒಂದು 5-10 ವರ್ಷಕ್ಕೆ ಬೇರೆ ಬೇರೆ ಎಲ್ಲೆಲ್ಲೋ ದೇಶಗಳಿದ್ದಂಥ ಯಹೂದಿಗಳೆಲ್ಲ ಬರ್ತಾರೆ ಫಸ್ಟು. ಸೊ ಆನಂತರ ಬ್ರಿಟಿಷರು ಕೂಡ ಕೊಟ್ಟ ಮಾತಿನಂತೆ ಇಸ್ರೇಲ್ ಅಂತ ಹೇಳ್ಬಿಟ್ಟು ಒಂದು ಸಪ್ರೇಟ್ ಆಗಿರುವಂಥ ದೇಶನ ಉಟ್ಕೊಳ್ಳುತ್ತೆ. ಸೊ ಇಸ್ರೇಲ್ ಅವರ ವಾದ ಏನಪ್ಪಾ ಅಂದ್ರೆ, ಇದು ಜೆರೂಸಲಂ ಅಂದ್ರೆ ನಮ್ಮ ಮೂಲ ಇದು, ಸೊ ಅದಕ್ಕೋಸ್ಕರ ನಾವು ಇಲ್ಲೇ ದೇಶವನ್ನ ಕಟ್ಕೋಬೇಕು ಅನ್ನೋದು ಅವ್ರ ವಾದ. ಈ ಪ್ಯಾಲೆಸ್ಟೈನ್ ಅವರ ವಾದ ಏನಂದ್ರೆ, ಅಂದ್ರೆ ಅರಬ್ ಮುಸ್ಲಿಮ್ಸ್ ವಾದ ಏನಂದ್ರೆ, ಒಂದು ಕಾಲದಲ್ಲಿ ಇದು ನಮ್ಮ ಜಾಗ, ಸೊ ನಾವು ಆಕ್ರಮಣ ಮಾಡ್ಕೊಂಡಿದ್ದು, ಇಡೀ ಕಂಪ್ಲೀಟ್ ನಮಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಅರಬ್ ಮುಸ್ಲಿಮ್ಸು ವಾದ ಮಾಡ್ತಾರೆ. ಸೊ ನಾವು ನಿಜವಾಗಿಯೂ ಭಾರತ ಯಾರ ಪರ ನಿಲ್ಬೇಕಂದ್ರೆ ಖಂಡಿತವಾಗಿಯೂ ಕೂಡ ಇಸ್ರೇಲ್ ಪರ ನಿಲ್ಬೇಕು. ಈಗಲೂ ಕೂಡ ಹಲವಾರು ಟೆಕ್ನಾಲಜಿ ವಿಚಾರಗಳಲ್ಲಿ ಇಸ್ರೇಲ್ ನಮ್ಮ ಭಾರತಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಭಾರತ ಹಲವಾರು ಅಂದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಾಗಿರ್ಬೋದು, ಅಂತಾರಾಷ್ಟ್ರೀಯ ಡಿಜಿಟಲ್ ಮೀಡಿಯಾಗಳಲ್ಲಿ ಭಾರತವನ್ನು ಕ್ರಿಟಿಸಿಸಮ್ ಅಂದರೆ ಒಂದು ರೀತಿ ಕೀಳಾಗಿ ನೋಡುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಆ ಎಲ್ಲ ಸಮಯದಲ್ಲೂ ಕೂಡ ಇಸ್ರೇಲ್ ನಮ್ಮ ಪರ ನಿಂತಿದೆ. ಹಾಗಂತ ನಾವು ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡಲ್ಲ ಅಂತಲ್ಲ, ಪ್ಯಾಲೆಸ್ಟೈನ್ ಸಪ್ರೇಟ್ ದೇಶ ಆಗೋದಕ್ಕೆ ಖಂಡಿತ ಸಪೋರ್ಟ್ ಮಾಡ್ತೀವಿ. ಆದರೆ ಇಸ್ರೇಲನ್ನು ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದು. ಸೊ ಇನ್ನು ಮುಂದೆ ಆದರೂ ಸೆಲೆಬ್ರಿಟಿಗಳು ಅಥವಾ ಜನಗಳು ಯಾರಾದರೂ ಜೈ ಪ್ಯಾಲೆಸ್ಟೈನ್ ಅಥವಾ ಇಸ್ರೇಲ್ ವಿರುದ್ಧ ಮಾತಾಡೋದು ಅಥವಾ ಇಸ್ರೇಲ್ ವಿರುದ್ಧ ಆಲ್ ಐಸ್ ಆನ್ ರಫಾ ಅಂತ ಪೋಸ್ಟ್ ಹಾಕುವ ಮೊದಲು ಸ್ವಲ್ಪ ಎಚ್ಚೆತ್ಕೋಬೇಕು. ಅದಾದ ನಂತರ ಇಸ್ರೇಲ್ ಒಂದು ದೇಶ ಆಗುತ್ತೆ. ಇವಾಗ ಇಸ್ರೇಲ್ ಪ್ರಮುಖ ದೇಶಗಳಲ್ಲಿ, ಅಂದರೆ ವಿಶ್ವದ ಪ್ರಮುಖ ದೇಶಗಳಲ್ಲಿ ಒಂದು ಸ್ಥಾನವನ್ನು ಪಡ್ಕೊಂಡಿದೆ. ಸೊ ನಮ್ಮ ಭಾರತ ಇವಾಗಲೂ ಕೂಡ ಅವ್ರು ಎಷ್ಟು ನಮ್ಮ ಭಾರತಕ್ಕೆ ಗೌರವ ಕೊಡ್ತಾರೆ ಅಂದರೆ, ಇಸ್ರೇಲ್ ಪ್ರಧಾನಿಗಳು ಯಾರೇ ನಮ್ಮ ಭಾರತಕ್ಕೆ, ಇಸ್ರೇಲ್ ಪ್ರೆಸಿಡೆಂಟ್ ನಮ್ಮ ಭಾರತಕ್ಕೆ ಬಂದರೂ ಕೂಡ ಆ ಇಸ್ರೇಲ್ಗೋಸ್ಕರ ಅವತ್ತು ಹೈಫಾ ಪೋರ್ಟ್ಗೋಸ್ಕರ ಏನು ಪ್ರಾಣ ಕೊಟ್ಟಿರ್ತಾರೋ ಅವರ ಯೋಧರ ಸಮಾಧಿ ಈಗಲೂ ಕೂಡ ನಮ್ಮ ದೆಹಲಿಯಲ್ಲಿದೆ. ಹೈಫಾ ಟವರ್ ಅಂತ ಹೇಳ್ಬಿಟ್ಟು ನಮ್ಮ ದೆಹಲಿಯಲ್ಲಿ ಈಗಲೂ ಕೂಡ ಒಂದು ಟವರ್ ಇದೆ. ಫಸ್ಟು ಬಂದ ತಕ್ಷಣವೇ ಇಸ್ರೇಲಿಂದ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಇಸ್ರೇಲ್ನ ಪ್ರೆಸಿಡೆಂಟ್ ಆಗಿರ್ಬೋದು, ಪ್ರಧಾನಿಗಳಾಗಿರ್ಬೋದು ಹೋಗ್ತಾರೆ. ಅಷ್ಟು ಗೌರವವನ್ನು ಅವರು ನಮ್ಮ ಭಾರತದ ಪರ ಇಟ್ಕೊಂಡಿದ್ದಾರೆ. ಸೊ ಇದು ಇಸ್ರೇಲ್ನ ಇತಿಹಾಸ. ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಬೇಕಾ ಅಂದರೆ, ಈಜಿಪ್ಟ್ ಮತ್ತು ಇಸ್ರೇಲ್ ಯುದ್ಧ ಹೇಗಾಯಿತು, ಇರಾನ್ಗೂ ಮತ್ತು ಇಸ್ರೇಲ್ಗೆ ಯಾಕಾಗೋದಿಲ್ಲ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ಪಾರ್ಟ್ 2 ಬೇಕು ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.